ಏನೇ ಅದು ಇಡೀ ಪ್ರಪಂಚನ ಅಲ್ಲಾಡ್ತಾ ಇದೆಯಲ್ಲ?
ಅಲ್ಲಾಡ್ತಾ ಇರೋದು ಪ್ರಪಂಚ ಅಲ್ಲ, ಟೈಟ್ ಆಗ್ಬಿಟ್ಟು ನೀ ಅಲ್ಲಾಡ್ತಿದ್ಯಾ ಗುರುವೇ? ಇದು ಇದು ಕರೆಕ್ಟು.
ಏ ಬಸ್ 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 ಸೈಡ್ಗೆ ಹೋಗಲ್ಲ.
ಅಣ್ಣ ಬಸ್ ಮೈ ಮೇಲೆ ಬರ್ತದೆ.
ಬಸ್ ಬಸ್ ನಿಲ್ಸಲೇ ಡ್ರೈವರ್ನ ಡಿಚ್ ಮಾಡ್ಬಿಡ್ತೀನಿ.
ಅಣ್ಣ ಏ ಸೈಡಿಗೆ ಬಾ. ಓ ಏ ಅಣ್ಣ ಇಲ್ಲಿ ಅಣ್ಣ.
ನಿಲ್ಸ. ಆ ಸ್ಟಾಪ್ ಪ್ಲೀಸ್.
ಅಣ್ಣ ಬಸ್ ನಿಂತ್ಕಂತು.
ಬಸ್ ಬಸ್ ನಿಂತ್ಕೊಳ್ಳೇಬೇಕಲ್ಲೇ, ಅದು ಮಲ್ಕೊಂಬಿಟ್ರೆ ಅದ್ರ ಕೆಳಗೆ ನಾವೆಲ್ಲ ಮಲ್ಕೋತೀವಲ್ಲೇ. ಗೋಲ್ಡ್
ಆ ಏನ್ ವಿಶ್ವೇಶ್ವರಯ್ಯನ ತಲೆ.
Study study.
Study study ಸ್ಟಡಿ.
ಆ ಓ ಯಜಮಾನ್ರ ಬಸ್ ಹತ್ತಾಯ್ತು.
ಅತ್ತಯ್ಯ ಬೇಗ.
ರೈಟ್ ರೈಟ್, ಓಲೆ ಓಲೆ.
ಹಾ ರೈಟ್ ರೈಟ್.
ಏಯ್ ಥೂ, ಕುಡ್ದು ಬಂದಿಯಲ್ಲಯ್ಯ, ಸಾರಾಯಿ ವಾಸನೆ.
ಲೇ ಸರಾಯಿ ಕುಡಿದ ಮೇಲೆ ಸರಾಯಿ ವಾಸನೆ ಬರ್ದೆ, ಇನ್ನೇನ್ ಶ್ರೀಗಂಧದ ವಾಸನೆ ಬರ್ತಾ ಇದ್ದಾನೆಲ್ಲ ಗುಲ್ಡು.
ಯೋ, ಕುಡ್ದವನ್ನ ಕರ್ಕೊಂಡೋಗಲ್ಲ, ಹೋಗ್ಯಾ, ಇಳಿ ಇಳಿಯ ಇಳಿ.
ನನ್ನ ನನಗೆ ಅಯ್ಯಲ್ಲ ಹೆಂಗೆ
ಹ್ಮ್
ಒಪ್ಕೋತೀನಿ, ನನಗಿಂತ ನಿಂದು ದೊಡ್ಡದು ಅಂತ ಒಪ್ಕೋತೀನಿ ಅಲ್ವೇನಾ? ನಮಸ್ಕಾರ, thank you.
ಹಾ, ಎಲ್ಲಿ ಟಿಕೆಟ್ ತಗೋ. ಟಿಕೆಟ್
ಅಲ್ಲಿ ನೋಡು ಏನ್ ಬರ್ತೈತೆ ನೋಡಲ್ಲಿ.
ಟಿಕೆಟ್ ಕೇಳಿ ಪಡೀರಿ. ಏನೀಗ
ನಾನ್ ಟಿಕೆಟ್ ಕೇಳಿದಾಗ ನೀನ್ ಕೊಡುವಂತೆ. Side please. Right right. ಓ ಹೋ ಓಲೆ ಓಲೆ, ಮೆತ್ತಿಗೆ ಮೆತ್ತಿಗೆ. ಆ ಆ ನನ್ ಸೀಟು ಆ ಬೇಡ,
ಸ್ವಾಮಿ? ಸೀಟ್ ಖಾಲಿದೆ, ಕೂತ್ಕೊಳ್ರಿ. ಸೀಟ್ ಖಾಲಿದೆ, ಕೂತ್ಕೊಳ್ಳಿ.
ಅದ್ ನನಗೆ ಗೊತ್ತಿಲ್ವಾ? ಕೂತಿರ್ತಾನೆ, ಮುಚ್ಕೊಂಡು ಕೂತ್ಕೊಳ್ಳಲ್ಲಿ. ನನ್ನ ಕಾಲ್ ಮೇಲೆ ನಾನು ನಿಂತ್ಕೋಬೇಕು ಅಂತ ಬಂದಿರೋದು ನೋಡ, ನನ್ನ ಕಾಲು ಸ್ಟಡಿ.
ಏನೋ ನಿಮ್ ಗುರುಗೆ ಟಿಕೆಟ್ ತಗೊಳ್ಳೋ ಅಂದ್ರೆ ನಾನ್ ಕೇಳ್ದಾಗ ಕೊಡು ಅಂತಾನೆ.
ಹೌದು.
ಓ how
seat ಖಾಲಿ ಇದ್ರು ಕೂತ್ಕೊಳ್ದಾನೆ ನನ್ ಕಾಲ್ ಮೇಲೆ ನಾನೇ ನಿಂತ್ಕೋತೀನಿ ಅಂತಾನೆ.
ಆಯ್ ಕಂಡಕ್ಟ್ರೆ, ಈ ಬಸ್ನಲ್ಲೇ ಅಲ್ಲ, ವೋಲ್ವೋ ರಾಜಹಂಸ ಐರಾವತ ಯಾವ ರಥವಾದ್ರೂ ಸರಿಯೇ ಹಿಡ್ಕಳ್ದೆ ನಿಂತ್ಕತಾನೆ ನಮ್ಮಣ್ಣ ಗನ್ನಿದ್ದಂಗೆ ಸಿಟಿ ಮ್ಯಾನ್. ಹ್ಮ್ ಹಾ ಹೌದೌದು, ಅದುಮ್ಕಂಡು ಈ ಕಡೆಗೆ ಬಾ.
ಓ ಹೌದಾ?
ಹ್ಮ್.
ಸ್ಟಡಿ ಸ್ಟಡಿ. ಅಯ್ಯೋ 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 ಅಯ್ಯಯ್ಯ, ನಿನ್ ಮನೆ ಹಾಳಾಗೋಗ ಅಲ್ಲೇ ಡ್ರೈವರಣ್ಣ, ನಿಲ್ಸಕ್ ಮುಂಚೆ ಬ್ರೇಕ್ ಆಗ್ತೀನಿ ಅಂತ ಹೇಳ್ಬೇಕಲ್ವೇನೋ ಅಲ್ಲೇ.
ಅಲ್ಲೇ ಅಣ್ಣ ಏನಾತಳು?
ಅಯ್ಯ
ಅಯ್ಯೋ ಅಣ್ಣ, ನೀ ಬಿದ್ದಿರೋ ಫೋರ್ಸ್ಗೆ ಗಾಜೆ ಪುಡಿಪುಡಿ ಆಗೋಗತ್ತೆ.
ಲೇ, ಗ್ಲಾಸ್ ಪುಡಿ ಪುಡಿ ಆಗೋದಿರ್ಲಿಲ್ಲ, ನನ್ನ ಮೈಯಲ್ಲಿ ಪಾರ್ಟ್ಸ್ಗಳು ಯಾವ ತರ ಪುಡಿ ಆಗಿದೆಯಾ ಎನ್ಸ್ಕೋಬೇಕಾ? ನಡಿ ಆಸ್ಪತ್ರೆಗೆ ನಡಿಯ.
ಅಣ್ಣ ಇನ್ನೂ ಇಲ್ಲೇ ಇದ್ರೆ ಮೈ ಮೇಲೆ ಬಸ್ ಹೊರ್ಸ್ಬಿಟ್ಟಾನು. ಬಾ ಸೈಡಿಗೆ ಹೋಗೋಣ, ಸೈಡಿಗೆ ಹೋಗ ನಡಿ.
ಆ ಹೋಗಪ್ಪ ಹೋಗ. ಒಂದೇ ನನ್ ಮಗನೇ.